ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಕೂಡ ಎಂದಿನಂತೆ ಬಿಜೆಪಿ, ಕಾಂಗ್ರೆಸ್ ಒಳಗೊಂಡಂತೆ ಎಲ್ಲ ರಾಜಕೀಯ ಪಕ್ಷಗಳು ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವಂತಹ ಯುವ ಮತದಾರರನ್ನ ಟಾರ್ಗೆಟ್ ಮಾಡಿವೆ. ಚುನಾವಣಾ ಆಯೋಗದ ಅಂಕಿಅಂಶದ ಪ್ರಕಾರ ದೇಶದ ಒಟ್ಟು ತೊಂಬತ್ತ ಏಳು ಕೋಟಿ ಮತದಾರರ ಪೈಕಿ ಮೊದಲ ಬಾರಿಗೆ ಮತದಾನ ಮಾಡ್ತಿರುವಂತಹ ಯುವ ಮತದಾರರ ಸಂಖ್ಯೆ ಒಂದು ಕೋಟಿ ಎಂಬತ್ತ ಎರಡು ಲಕ್ಷ. ಜನವರಿ ಒಂದನೆಯ ತಾರೀಕು, ಇದೇ ವರ್ಷದ ಜನವರಿ ಒಂದನೆಯ ತಾರೀಕು ಹದಿನೆಂಟು ವರ್ಷ ತುಂಬಿರುವಂತಹ ಎಲ್ಲ ಯುವ ಮತದಾರರಿಗೆ ಮತದಾನದ ಹಕ್ಕಿದೆ. ಇದ್ರ ಜೊತೆಗೆ ಚುನಾವಣಾ ಆಯೋಗದ ಇನ್ನೊಂದು ಅಂಕಿಅಂಶದ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತ ಒಂಬತ್ತು ವರ್ಷದ ಒಳಗಿನ ಯುವ ಮತದಾರರ ಸಂಖ್ಯೆ ಹತ್ತೊಂಬತ್ತು ಕೋಟಿ. ಸೊ ಅಲ್ಲಿಗೆ ಸುಮಾರು ಇಪ್ಪತ್ತ ಒಂದು ಕೋಟಿಯಷ್ಟು ಯುವ ಮತದಾರರಿದ್ದಾರೆ ಈ ದೇಶದಲ್ಲಿ. ಯುವ ಮತದಾರರನ್ನೇ ಟಾರ್ಗೆಟ್ ಮಾಡಿಕೊಂಡು ಕಾಂಗ್ರೆಸ್ ಕೂಡ ತನ್ನ ಮ್ಯಾನಿಫೆಸ್ಟೋವನ್ನ ರೆಡಿ ಮಾಡಿದೆ. rahul gandhi ಅವರ ವಾಟ್ಸಪ್ ಚಾನೆಲ್ನಲ್ಲಿ ಸುಮಾರು ಐವತ್ತ ಎಂಟು ಲಕ್ಷ ಫಾಲೋವರ್ಸ್ ಇದ್ದಾರೆ. ಅಲ್ಲೊಂದು ಪೋಸ್ಟ್ ಅನ್ನು ಹಾಕಿದ್ದಾರೆ rahul gandhi ಅವರು, ten reasons why first time youth voters should read the Congress manifesto ಅಂತ. ಅಂದರೆ ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವಂತಹ ಯುವ ಮತದಾರರು ಕಾಂಗ್ರೆಸ್ನ ಪ್ರಣಾಳಿಕೆಯನ್ನ ಯಾಕೆ ಓದಬೇಕು ಎನ್ನುವುದಕ್ಕೆ ಹತ್ತು ಕಾರಣಗಳು ಅಂತೇಳಿ. ಮೊದಲನೆಯ ಕಾರಣ ಏನು ಅಂತ ಹೇಳಿದ್ರೆ, ಗ್ಯಾರಂಟೀಡ್ ಪೇಯ್ಡ್ ಶಿಷ್ಯವೇತನ, ಶಿಷ್ಯವೇತನ ಒಂದು ಲಕ್ಷ ರೂಪಾಯಿ. ಅಂದ್ರೆ ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಗ್ಯಾರಂಟೀಡ್, ಖಚಿತವಾದಂತಹ ಶಿಷ್ಯವೇತನವನ್ನು ಕೊಡ್ತೀವಿ ಅಂತೇಳಿ ಒಂದು ಲಕ್ಷ ರೂಪಾಯಿ. ಎರಡನೆಯ ಕಾರಣ ಏನು? Thirty lakh new central government jobs and fifty percent will be reserved for women. ಮೂವತ್ತು ಲಕ್ಷ ಹೊಸ ಕೇಂದ್ರ ಸರ್ಕಾರಿ ನೌಕರಿಯನ್ನು ಸೃಷ್ಟಿ ಮಾಡ್ತೀವಿ, ಅದರಲ್ಲಿ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲನ್ನು ಇಡಲಾಗುತ್ತೆ. Law to guarantee no more paper leaks, no more tension. ಅಂದರೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗದಂತೆ ತಡೆಗಟ್ತೀವಿ, ಆ ಗ್ಯಾರಂಟಿಯನ್ನ ನಾವು ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ ತನ್ನ ಮ್ಯಾನಿಫೆಸ್ಟೋದಲ್ಲಿ ಹೇಳಿದೆ. ಅಬಾಲಿಷಿಂಗ್ the Agnipath ಯೋಜನೆಯನ್ನ ನಾವು ರದ್ದುಗೊಳಿಸ್ತೀವಿ ಎನ್ನುವಂತಹ ನಾಲ್ಕನೆಯ guarantee. Free and unlimited internet in campuses, college ಆವರಣಗಳಲ್ಲಿ ವಿದ್ಯಾರ್ಥಿಗಳಿಗೆ ಫ್ರೀ, ಉಚಿತವಾದಂಥ ಮತ್ತು ಅನಿಯಮಿತ, ಯಾವುದೇ ಮಿತಿ ಇಲ್ಲದೆ ಫ್ರೀ ಇಂಟರ್ನೆಟ್ ಅನ್ನು ಕೊಡ್ತೀವಿ ಅಂತೇಳಿ. ಆರನೆಯ ಕಾರಣ, reservation for Dalit, Adivasi, O B C student in private colleges and Rohit Vemula Act against discrimination. ಅಂದರೆ ಖಾಸಗಿ ಕಾಲೇಜುಗಳಲ್ಲೂ ಕೂಡ ದಲಿತರು, ಆದಿವಾಸಿಗಳು, ಒ ಬಿ ಸಿ ಇತರೆ ಹಿಂದುಳಿದ ಸಮುದಾಯದ ವಿದ್ಯಾರ್ಥಿಗಳಿಗೆ ಮೀಸಲಾತಿಯಲ್ಲಿ ಖಾಸಗಿ ಕಾಲೇಜುಗಳಲ್ಲಿ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಮತ್ತು ಜಾತಿ ಆಧಾರಿತ ಭೇದ ಭಾವ ಏನಿದೆ ಅದನ್ನ ಹತ್ತಿಕ್ಲಿಕ್ಕೆ ರೋಹಿತ್ ವೇಮುಲಾ ಆಕ್ಟ್ ತರ್ತೀವಿ ಅಂತ. ರೋಹಿತ್ ವೇಮುಲಾ ಗೊತ್ತು ಎಲ್ರಿಗೂ, ನಿಂದನೆಗೆ ಒಳಗಾಗಿ ತನ್ನ ಜೀವವನ್ನ ತ್ಯಾಗ ಮಾಡಿದಂತಹ ವಿದ್ಯಾರ್ಥಿ. ಸೊ ಅವರ ಹೆಸರಲ್ಲಿ ನಾವು ಆಕ್ಟ್ ಅನ್ನ ತರ್ತೀವಿ, ಕಾನೂನನ್ನ ತರ್ತೀವಿ ಅಂತ ಹೇಳಿದ್ದಾರೆ. Educational loan write off for student, ಯಾರು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣಕ್ಕೋಸ್ಕರ ಬ್ಯಾಂಕಿನಿಂದ ಸಾಲವನ್ನ ಪಡೆದಿದ್ದಾರೆ ಅದನ್ನ ನಾವು ಮನ್ನಾ ಮಾಡ್ತೀವಿ. ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕ್ರೀಡಾ ವಿದ್ಯಾರ್ಥಿ ವೇತನವನ್ನು ಕೊಡ್ತೀವಿ. ಪ್ರತಿ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕ್ರೀಡಾ ವಿದ್ಯಾರ್ಥಿ ವೇತನವನ್ನು ತರ್ತೀವಿ. Policies for clean air, clean cities and green energy jobs, ಸ್ವಚ್ಛ ಗಾಳಿ, ಸ್ವಚ್ಛ ನಗರ ಮತ್ತು ಹಸಿರು ಇಂಧನ ಆಧಾರಿತ ಉದ್ಯೋಗಗಳ ಸೃಷ್ಟಿ. ಸೊ ಕಡೆಯ ಹತ್ತನೆಯ guarantee, no interference in friendships, fashion, food, film and fundamental rights of the youth, a life of freedom and choice. ಅಂದರೆ ನೀವು ಇಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬಾರ್ದು, ಇಂಥ ಉಡುಗೆ ತೊಡುಗೆಯನ್ನು ಧರಿಸಬಾರ್ದು, ಇಂಥ ಆಹಾರವನ್ನು ಸೇವಿಸಬಾರ್ದು, ಇಂತಹ ಸಿನಿಮಾಗಳನ್ನು ನೋಡಬಾರ್ದು ಎನ್ನುವಂತಹ ಯಾವುದೇ ನಿಬಂಧನೆಗಳನ್ನ, ಯಾವುದೇ ಹಕ್ಕೊತ್ತಾಯಗಳನ್ನ ನಿಮ್ಮ ಮೇಲೆ ನಾವು ಹೇರಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅದು ನಿಮ್ಮ ಬದುಕಿನ ಸ್ವಾತಂತ್ರ್ಯ. ಈ message completely against B J P. ಅಂದ್ರೆ ಬಿಜೆಪಿ ಏನು ತನ್ನ ಮೂಲಭೂತವಾದಂತಹ ಚಿಂತನೆಯ ಅಡಿಯಲ್ಲಿ, ಹಿಂದುತ್ವದ ಅಡಿಯಲ್ಲಿ ಏನು ಹೇರಿಕೆಯನ್ನ ಮಾಡ್ತಾ ಇದೆ, ಆಹಾರ ಪದ್ಧತಿ ಇರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಸಿನಿಮಾ ಸೇರಿದಂತೆ ಜನಸಾಮಾನ್ಯರ ಬದುಕ್ ದೈನಂದಿನ ಬದುಕಿನ ಆ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ಏನು ಚಿಂತನೆಗಳನ್ನು ಹೇಳ್ತಾ ಇದೆ, ನಾವು ಆ ಕೆಲಸವನ್ನ ಮಾಡಲ್ಲ. ಯೂತ್ ವಾಂಟ್ ಚೇಂಜ್ ಅಂದರೆ ಯುವಕರು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ ಅಂತ ಹೇಳಿ rahul gandhi ಅವರು ತಮ್ಮ ವಾಟ್ಸಪ್ ಚಾನೆಲ್ನಲ್ಲಿ ಈ ಹತ್ತು ಅಂಶಗಳನ್ನು ಶೇರ್ ಮಾಡಿದ್ದಾರೆ. ಅಂದ್ರೆ ಈ ಹತ್ತು ಅಂಶಗಳು ಕೂಡ ಯು ಯುವಕರಿಗೆ ಕಾಂಗ್ರೆಸ್ ಕೊಡ್ತಿರುವಂತಹ ಗ್ಯಾರಂಟಿ. ಸೊ ಬಿಗ್ ಮೆಸೇಜ್ ಇದು. ಕಾರಣ ಏನು ಅಂತ ಹೇಳಿದ್ರೆ, Congress is very focused now on its manifesto. ತನ್ನ ಪ್ರಣಾಳಿಕೆಯನ್ನ ಜನಸಾಮಾನ್ಯರಿಗೆ ಯಾವ ರೀತಿ ತಲುಪಿಸಬೇಕು, ಅದನ್ನ ಯಾವ ರೀತಿ ಕನ್ವೆ ಮಾಡ್ ಮಾಡ್ಬೇಕು ಎನ್ನುವುದರಲ್ಲಿ ಕಾಂಗ್ರೆಸ್ ಈಗ ಆ, ನಿಷ್ಣಾತವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. So this is the message. ಆರಂಭದಲ್ಲೇ ಹೇಳಿದ ಹಾಗೆ ಸುಮಾರು ಇಪ್ಪತ್ತ ಎರಡು ಕೋಟಿಯಷ್ಟು ಮತದಾರರಿದ್ದಾರೆ, ಯುವ ಮತದಾರರು. ಫಸ್ಟ್ ಟೈಮ್ ವೋಟರ್ಸು ಒಂದು ಕೋಟಿ ಎಂಬತ್ತ ಎರಡು ಲಕ್ಷ. ಇಪ್ಪತ್ತರಿಂದ ಇಪ್ಪತ್ತ ಒಂಬತ್ತು ವಯಸ್ಸಿನ ಏಜ್ ಗ್ರೂಪ್ ಏನಿದೆ ಆ ಯುವ ಮತದಾರರ ಸಂಖ್ಯೆ ಸುಮಾರು ಹತ್ತೊಂಬತ್ತು ಕೋಟಿ. So big amount of numbers who can swing the results, swing the outcome, political outcome, electoral outcome ಏನಿದೆ ಅದನ್ನ ಬದಲಾವಣೆ ಮಾಡುವಂತಹ ತಾಕತ್ತಿರ್ತಕ್ಕಂತಹ ಮತದಾರರ ವರ್ಗ ಇದು. ಸೊ Very important message Rahul Gandhi ಅವರಿಂದ. ಕಾಂಗ್ರೆಸ್ನವರು ಎಲ್ಲರೂ ಕೂಡ ಇದನ್ನ ಶೇರ್ ಮಾಡ್ತಿದ್ದಾರೆ. ಇದು ರೀಚ್ ಆಗಬಹುದು ದೊಡ್ಡ ಪ್ರಮಾಣದಲ್ಲಿ ಯುವ ಮತದಾರರಿಗೆ, ಮೇ ಇಂಪ್ಯಾಕ್ಟ್ ಪೊಲಿಟಿಕಲ್ ಔಟ್ಕಮ್.